ತಾಯಿ, ಇಂದು ಗೌರಿ ಹುಣ್ಣಿಮೆಯ ದಿನ ಅಲ್ಲವೇ? ಅದಕ್ಕಾಗಿ ನಿನ್ನನ್ನು ಎಷ್ಟು ನಾನು ಕೊಂಡಾಡಿದ್ರೂ ಮನಸ್ಸಿಗೆ ತೃಪ್ತಿ ಅನ್ನುವುದೇ ಇಲ್ಲ. ದೇವಿ ಸರಸ್ವತಿ ವಿದ್ಯಾ ದೇವತೆ, ನಾನೇ ನಿನ್ನಲ್ಲಿ ಸೆರಗೊಡ್ಡಿ ಬೇಡ್ಕೊಳ್ತಾ ಇದ್ದೇನೆ. ನನ್ನ ಮೈದನ ಮತ್ತು ನನ್ನ ಅಣ್ಣಂದರಿಗೂ ಯಾವ್ದಾದ್ರೂ ಒಂದು ಒಳ್ಳೆಯ ನೌಕರಿ ಕರುಣಿಸಿ ಕೊಡು ಅಂತ ನಾನು ನಿನ್ನಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ನಮ್ಮನ್ನು ಉದ್ಧಾರ ಮಾಡು ತಾಯಿ, ಉದ್ಧಾರ ಮಾಡು.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಲ್ದ ಬೇಕಾ, ತಗೊಳ್ಳೆ ಬಿ ತಗೊಳ್ಳೆ. ಕಲ್ಕೊಟ್ಟ ಒಬ್ಬ ಟೀಚರಿಗೆ ಅವನೇ ಮಹ ಇಲ್ಲೋಡೆ, ಕೈ ಕೊಟ್ಟ ಒಬ್ಬ ಪ್ಲೇಯರಿಗೆ ಅವನೇ ಮಹ ಇಲ್ಲೋಡೆ.
ನಿಲ್ಲು ಶಾರದಾ, ನಿಲ್ಲು.
ನನ್ನನ್ನು ತಡೆದವರು ನೀವ್ಯಾರು?
ನಾನ್ಯಾರು? ಲೇ ಶಾರದಾ, ಈ ಊರಿನಲ್ಲಿ ನಿನ್ನಂತ ಅರಗಿಣಿಯರಿಗೆಲ್ಲ ಗೊತ್ತು ಶ್ರೀಮಂತ ವಜ್ರಮಣಿಯಾಳಿಯ ಸುಧೀರನೆಂದು.
ನೀನು ಯಾರಾದ್ರೆ ನನಗೇನಾಗ್ಬೇಕಾಗಿದೆ? ನೀನು ಇಲ್ಲಿಗೆ ಬರಲು ಕಾರಣ?
ಕಾರಣ? ಕಾರಣ ಇಲ್ಲದೆ ಯಾವ ಕಾರ್ಯವೂ ನಡೆಯಲಾರದು. ಸೋಸುವ ಸುವಾಸನೆ ಪರಿಮಳಕ್ಕೆ ಪರಿತಪಿಸುವ ದುಂಬಿಯಂತೆ ಆ ತೊರೆಯುತ್ತದೆ ಈ ಸುಧೀರನ ಹೃದಯ.
ಅದರ ಅವಶ್ಯಕತೆ ನನಗಿಲ್ಲ. ನೋಡು, ಒಳ್ಳೆ ಮಾತಿಂದ ನಾನು ನಿನ್ಗೆ ಹೇಳ್ತಾ ಇದ್ದೇನೆ, ಬಂದ ದಾರಿಗೆ ಸುಖ ಎಂದು ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿಬಿಡು.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಶಾರದಾ, ಕತ್ತಲೆಯಾದ ನಿನ್ನ ಬಾಳಿಗೆ ಬೆಳಕಿನ ಹಾದಿ ತೋರಿಸಲು ಬಂದಿರುವೆ.
ನೀಚ, ನಿನ್ನ ಬೆಳಕಿನ ಹಾದಿ ನನಗೆ ಅವಶ್ಯಕತೆ ಇಲ್ಲ. ನೋಡು, ನೀನು ಮರ್ಯಾದೆಯಿಂದ ನಾನು ನಿನಗೆ ಹೇಳ್ತಾ ಇದ್ದೇನೆ, ಸುಮ್ಮನೆ ನೀನು ಇಲ್ಲಿಂದ ಈಗಲೇ ಕಾಲು ಕೀಳು.
ಏ ಶಾರದಾ, ಸೃಷ್ಟಿಯಲ್ಲಿ ಬ್ರಹ್ಮ ವಿಶೇಷ ಮಹತ್ವ ಕೊಟ್ಟು ನಿನ್ನನ್ನು ಹುಟ್ಟಿಸಿದ್ದಾನೆ. ಎಷ್ಟು ಸೌಂದರ್ಯರು ತಂದು ನಿಲ್ಲಿಸಿದರು ಸಾಟಿಯಾಗಲಾರದು ಈ ನಿನ್ನ ಸೌಂದರ್ಯ. ಎಂದು ನಿನ್ನ ಈ ಸೌಂದರ್ಯ ನೋಡಿದನು ಅಂದೇ ಮನಸೋತೆ.
ತು!
ನಿನಗಾಗಿ ಪರಿತಪಿಸುವ ಈ ಹೃದಯವನ್ನು ಅಪ್ಪಿ ಆನಂದಿಸುವ.
ತು! ಪಾಪಿ, ಕರದೊಡನೆ ಬಂದು ನಿನ್ನ ಜೊತೆ ಸೇರಿ ಶೀಲವನ್ನು ಹಾಳು ಮಾಡಿಕೊಳ್ಳುವ ಹೆಣ್ಣು ನಾನಾಗ್ಲಾರೆ. ನಾನೇನು ಸೂಳೆ ಮನೆತನದಲ್ಲಿ ಹುಟ್ಟಿದ ಹೆಣ್ಣು ನಾನಲ್ಲ, ಅಚ್ಚ ಗರತಿ ಹೆಣ್ಣು ನಾನು. ಗಂಡನ ಕೈಯಾರೆ ಮುತ್ತೈದೆಯಾಗಿ ತಾಳಿ ಕಟ್ಟಿಸಿಕೊಂಡು ಗಂಡನ ಮನೆಯಲ್ಲಿ ಬಾಳೆ ಮಾಡುತ್ತೇನೆ. ಭಾರತ ನಾರಿಯಾಗಿ ಬರುತ್ತೇನೆ. ಈ ಸಮಾಜದಲ್ಲಿ ವೀರ ಗರತಿ ನಾರಿ ನಾನು.
ಸಮಾಜ ವೀರ ಗರತಿಯರ ಸಮಾನ. ಏ ಶಾರದಾ, ಇದು ಒಂದು ಸೂಳೇರ ಸಮಾಜ. ಏನಿಲ್ಲ ಸಮಾಜದಲ್ಲಿ ಎಂತೆಂತ ಗರತಿಯರಿದ್ದಾರೆ ಗೊತ್ತಾ ನಿನಗೆ? ಕಿವಿಗೊಟ್ಟು ಕೇಳು ಒಂದು ಸಾರಿ. ಪತಿಯೇ ದೇವರೆಂದು ನಂಬಿಕೆ ಮಾತು ಹೇಳಿ ತನ್ನ ಹಂಬಲಿಸಿದ ಮೇಲಿನೊಂದಿಗೆ ಸರಸವಾಡಿ ಗಂಡನ ಮುಂದೆ ಗರತಿಯ ಸೋಗು ಹಾಕುವ ಆಧಾರದ ಹೆಣ್ಣುಗಳೆಷ್ಟಿಲ್ಲ ಏನಿನ ಸಮಾಜದಲ್ಲಿ. ದೇವಸ್ಥಾನಕ್ಕೆ ಹೋಗುತ್ತೇನೆ ಎಂದು ನೆಪ ಹೇಳಿ ದೇವರಿಗೆ ದರ್ಶನ ಮಾಡದೆ ತನ್ನ ಪ್ರಿಯತಮನೊಂದಿಗೆ ಸರಸವಾಡುವ ಹೆಣ್ಣುಗಳೆಷ್ಟಿಲ್ಲ ಏನಿನ ದುನಿಯಾದಲ್ಲಿ. ಗಂಡನ ಮುಂದೆ ಮೈಯಲ್ಲಿ ಹುಷಾರಿಲ್ಲವೆಂದು ನೆಪ ಹೇಳಿ ತನ್ನ ತವರು ಮನೆಗೆ ಬಂದು ತನ್ನ ಮಿಂಡನಿಗೆ ಸರಗಾಸುವ ಸುರ ಸುಂದರ ಎಷ್ಟೆಲ್ಲ ಏನಿನ ಆಳು ಜಗತ್ತಿನಲ್ಲಿ ಅಂದಾಗ ನಾನೆದುರಿಗೆ ಬಂದು ಹೇಗೆ ಉತ್ತರ ಕೊಡುತ್ತಾರೆ ಏನಿನ ಗರತಿಯರು? ಏ ಶಾರದಾ, ಏನಿನ ಗರತಿಯರು ವರ್ಣನೆಯನ್ನು ಎಲ್ಲೋ ಸ್ವಲ್ಪ ವರ್ಣಿಸಲು ಎಷ್ಟಕ್ಕೆ ನಿಲ್ಲಿಸಲು.
ತು! ಕಾಮುಕ, ಈ ಮಾತನ್ನು ನೀನು ಈ ರೀತಿ ಮಾತನಾಡ್ತಾ ಇದ್ದೀಯಲ್ಲ ಈ ವೀರ ಗರತಿಯರ ಬಗ್ಗೆ, ಹಾಗಾದ್ರೆ ನೀನು ಎಷ್ಟು ಜನರ ರಕ್ತಕ್ಕೆ ಹುಟ್ಟಿ ಬಂದಿರುವ ಕೆಟ್ಟ ಸೂಳೆಯ ಮಗನೇ!
ಲೇ ಶಾರದಾ, ಜನ್ಮ ನೀಡಿದ ನನ್ನ ತಾಯಿಗೆ ಸೂಳೆ ಎಂದು ನೋಡಿದ್ಯಾ ರಂಡೆ?
ಏ ಶಾರದಾ, ನಾನಿಟ್ಟ ಮಾತಿಗೆ ಎದುರಿಲ್ಲ. ನನ್ನ ದೃಷ್ಟಿಗೆ ಬಿದ್ದ ಹೆಣ್ಣು ಇದುವರೆಗೂ ಯಾರು ಉಳಿದಿಲ್ಲ. ಹೆಚ್ಚಿನ ಅನಾಹುತಕ್ಕೆ ಅವಕಾಶ ಕೊಡದೆ ಅಪ್ಪೆ ಆನಂದಿಸುವ ನನ್ನನ್ನು, ನಿನ್ನನ್ನು ನನ್ನ ಮಾಂಸದ ಅರಗಣೆಯನ್ನಾಗಿ ನೋಡಿಕೊಳ್ಳುವೆ.
ಏ, ಬಿಡೋಣ ಕೈನ. ನೀನ ಅರಗ್ನೆ ಅಂತ ನನ್ನನ್ನು ನೋಡ್ಕೋತಾ ಇದ್ದೀರಾ? ನೀನ್ ತೋರಿಸ್ತಾ ಇದೆಯಲ್ಲ ನಿನ್ನ ಮಂಚ, ಕೇವಲ ನನ್ನ ಗಂಡ ಮೆಟ್ಟಿ ಬಿಟ್ಟಿರುವ ಹರಕು ಚಪ್ಪಲಿಯ ಸಮಾನವೆಂದು ತಿಳಿದುಕೊಳ್ಳೋ ಮೂರ್ಖ.
ಲೇ ಸೊಕ್ಕಿನ ಎಣ್ಣೆ, ಪ್ರತಿ ಮಾತಿಗೆ ಉತ್ತರ ಕೊಡುವೆ ಅಜ್ಜಾಲಿನಿ. ತಾಕತ್ತಿದ್ದವನು ಬಂದು ನಿನ್ನ ಶೀಲ ಯಾವನು ಕಾಪಾಡ್ತಾನೋ ನಾನು ನೋಡಿಯೇ ಬಿಡ್ತೇನೆ. ಮುಗಿಯಿತು ನಿನ್ನ ಶೀಲ.
ಬೇಡ, ನನಗೇನ್ ಮಾಡ್ಬೇಡ, ಬಿಟ್ಟು ಬಿಡು. ಅಯ್ಯೋ, ಯಾರಾದ್ರೂ ಬಂದು ನನ್ನನ್ನು ಅಯ್ಯೋ, ಕಾಪಾಡಿ! ಅಯ್ಯೋ, ಕಾಪಾಡಿ! ಅಯ್ಯೋ, ಯಾರಾದ್ರೂ ಬಂದು ಕಾಪಾಡಿ!
ವಲ್ಲದ ಹೆಣ್ಣಿಗೆ ಒತ್ತಾಯಿಸಿ ನಡು ರಸ್ತೆಯಲ್ಲೇ ಎಳೆದಾಡ ನೀನ್ಯಾವನೇ ಬೇಬರಿಸಿ ನನ್ನ ಮಗನೇ?
ನನ್ನ ಕೆಲಸದಲ್ಲಿ ಅಡ್ಡಿ ಆಗುತ್ತಿರುವೆ ಅಲ್ಲ, ನೀನ್ ಯಾವನಲೇ ಬೇಕು ನನ್ನ ಮಗನೇ?
ನಿಮ್ಮಂತವರ ಸಮಾಧಿ ಕಟ್ಟಲು ಜೈಲಿನಿಂದ ಜನಿಸಿ ಬಂದ ಗಂಡುಗಲಿ.
ಗಂಡುಗಲೇ? ಲೇ ಉದಯ, ನಿನ್ನಂತ ಹುಲಿಗಳಿಗೆ ಪೊಂಡನಾಗಿ ಮೆರೆಯುತ್ತಿರುವನು ಏ ಸುಧೀರ. ನಿಮ್ಮಂತ ಬಡ ಬಿಕಾರಿಗಳಿಗೆ ಮೇಂಡ ನಾನು.
ಬರೀ ವಿಜಯ ಅಷ್ಟೇ ಅಲ್ಲದೆ ನಿಮ್ಮಂತ ಮಿಂಡರುಗಳಿಗೆ ಗಂಡು ಹುಲಿಯಾಗಿ ಇಂಥ ಹೆಣ್ಣು ಮಕ್ಕಳ ರಕ್ಷಣೆ ಮಾಡಲು ಬಂದಿರುವ ಈ ಕೃಷ್ಣ, ಈ ಕೃಷ್ಣ ಇದೇ ಖಡ್ಗ ನಿನ್ನನ್ನು ಹರಿದು ತಿಂದು ಬಿಡುತ್ತಾನೆ. ಬಲು ಎತ್ತರಲೇ ಒತ್ತ ಸೂಳೆ ಮಗನೇ.
ಎಚ್ಚರ ಏ! ಲೇ, ನನಗೆ ಎಚ್ಚರ ಹೇಳುವ ಹುಚ್ಚ. ನಮ್ಮ ರಕ್ತ ಕುಡಿಯೋ ಗಂಡಸೆ ನೀನಾಗಿದ್ದರೆ ಅಂದು ನಿನ್ನ ಮಾವನ ರಕ್ತ ಸೋರಿದಾಗ ಎಲ್ಲಿ ಹೋಗಿತ್ತು ನಿನ್ನ ಗಂಡದೆ ಗೋಂಡಿಗೆ?
ಲೇ ಸುಧೀರ, ನಂದಿ ಹೋಗುತ್ತಿರುವ ನನ್ನ ಹೃದಯದ ಬೆಂಕಿಗೆ ಮತ್ತಿಷ್ಟು ತುಪ್ಪ ಚೆಲ್ಲಿ ಉರಿ ಹೊತ್ತಿಸ ಬಿಟ್ಟೆಯಲ್ಲದೆ ಸೊಕ್ಕಿನ ಮಗನೇ. ಈಗ ನನ್ನ ರಕ್ತ ಕತಕತನೆ ಕುದಿಯುತ್ತದೆ, ರೋಷ ಉಕ್ಕುತ್ತದೆ. ನೀವು ಕೊಂದ ನನ್ನ ಮಾವನ ಮುಯ್ಯ ತೀರಿಸಲು ನನ್ನ ಖಡ್ಗ ಒಂದೇ ಸವಣೆ ಹಾತೊರೆಯುತ್ತದೆ. ಸುಧೀರ, ನನ್ನ ಮಾವನ ಸೇಡು ತೀರಬೇಕಾದ್ರೆ ನಿನ್ನ ರುಂಡವನ್ನು ಕಡಿಯಲೇಬೇಕು. ಅಂದಾಗ ತೀರುತ್ತದೆ ಈ ನನ್ನ ಸೇಡು. ಜೈ ಶ್ರೀರಾಮ್.
ಏ, ಬೇಡಪ್ಪ, ಆ ರಾಕ್ಷಸನನ್ನು ಏನು ಮಾಡ್ಬೇಡ, ಬಿಟ್ಟು ಬಿಡು.
ನನ್ನನ್ನು ತಡೆಯಬೇಡಮ್ಮ, ತಡೆಯಬೇಡ. ಇಂಥ ಚಾಂಡಾಲರು ಈ ಭೂಮಿಯ ಮೇಲೆ ಬದುಕಿರಬಾರದು.
ಬೇಡಪ್ಪ, ಅಂತ ರಾಕ್ಷಸರನ್ನು ಕೊಂದು ನೀ ಕೊಲಗಡಕನಾಗ್ಬೇಡ. ನೀನು ಇನ್ನು ಮುಂದೆ ಸಾಧಿಸು ಸಾಕಷ್ಟಿದೆ. ಬೇಡಪ್ಪ, ಅವನನ್ನು ಬಿಟ್ಟು ಬಿಡು. ಅವನ ಮೇಲೆ ಏನಾದ್ರೂ ಕೈ ಮಾಡಿದೆ ನಿಜವಾದ್ರೆ ನಿನ್ನ ಹತ್ತಿಗೆ ಮೇಲೆ ಆಣೆ ಆಗಿದೆಯಪ್ಪ.
ಆಯ್ತಮ್ಮ, ಆಯ್ತು. ಲೇ ಮಗನ ಸುಧೀರ, ಈ ನನ್ನ ತಾಯಿಯ ಮಾತು ಕೇಳಿ ನಿನ್ನನ್ನು ಸುಮ್ಮನೆ ಬಿಡುತ್ತೇನೆ. ಇನ್ನಾದರೂ ಒಳ್ಳೆಯ ದಾರಿಯಲ್ಲಿ ನಡೆದುಕೋ ಹೋಗು. ಇಲ್ಲವಾದರೆ ನಿನ್ನ ಪಾಲಿಗೆ ಯಮಧರ್ಮನಾಗಬೇಕಾಗುತ್ತದೆ. ಬಲು ಎತ್ತರ.
ಹೋಗುವೆಲೇ ವಿಜಯ, ಹೋಗುವೆ. ಇದೊಂದು ಸಮಯ ಹೋಗಲಿ, ಆಮೇಲೆ ಗೊತ್ತಾಗುತ್ತೆ ಯಮಧರ್ಮ ನಾನು ಅಥವಾ ನೀನು ಅಂತ. ನಿನ್ನನ್ನು ಏ ಸುಧೀರನ ಗುಂಡಿಗೆಗೆ ಬಲಿ ತೆಗೆದು ಆಮೇಲೆ ಇವಳ ಅಂಗಾಂಗಗಳನ್ನು ಸ್ಪರ್ಶಿಸಿ ಇವಳ ಮೈಸುಖ ಇರದಿದ್ದರೆ ನನ್ನ ಹೆಸರು ರಸಿಕರ ರಾಜ ಸುಧೀರನೇ ಅಲ್ಲ. ಬರ್ತೇನೆ, ಗುಡ್ ಬೈ.
ಹೋಗು ಹೋಗು ಲೇ ನಾ ಮರ್ದ ನನ್ನ ಮಗನೇ. ನಿಮ್ಮಂತವರ ನಾಶಕ್ಕೆ ಅಂತ ನನ್ನ ತಾಯಿ ನನಗೆ ಜನ್ಮ ನೀಡಿದ್ದಾಳೆ.
ನೋಡಪ್ಪ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಪ್ರಾಣವನ್ನು ಕಾಪಾಡಿದ ನನ್ನ ಪಾಲಿನ ದೇವರಪ್ಪ ನೀನು.
ಯಾರಮ್ಮ ನೀನು?
ನಾನು ಈ ಊರ ಬಡ ಶಿವಪ್ಪನ ಹೆಂಡತಿ ಶಾರದಾ ಅಂತ.
ಏನು ನಮ್ಮ ಅತ್ತಿಗೆ ನೀವೇನ ಅತ್ತಿಗೆ? ಅಣ್ಣಂದಿರು ಎಲ್ಲಿದ್ದಾರೆ?
ಅವರು ಮನೆಯಲ್ಲಿದ್ದಾರಪ್ಪ. ಬಾ, ಹಾಗಾದ್ರೆ ಈಗ ಹೋಗಿ ನಿಮ್ಮ ಅಣ್ಣನಿಗೆ ಭೇಟಿ ಆಗುವಂತೆ. ಬಾರಪ್ಪ, ಮನೆಗೆ ಹೋಗೋಣ.
ಆಯ್ತು ಬನ್ನಿ ಅತ್ತಿಗೆ, ಒಳಗೆ ಹೋಗೋಣ.
ಆಯ್ತು ನಡೆಯಪ್ಪ.